ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡುವ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ ಹದಿನೆಂಟನೇ ಅಧ್ಯಾಯವನ್ನ ನೀವೆಲ್ಲ ಕೇಳಿ ಆನಂದಿಸಿದ್ದೀರಿ ಅಂತ ಭಾವಿಸ್ತೀನಿ. ಹಾಗಾದರೆ ಮುಂದಿನ ಅಧ್ಯಾಯದ ನಿರೀಕ್ಷೆಯಲ್ಲಿರುವ ನಿಮ್ಮನ್ನೆಲ್ಲ ಕಾಯಿಸೋದು ಬೇಡ. ಬನ್ನಿ ಮುಂದಿನ ಅಧ್ಯಾಯವನ್ನು ಶುರು ಮಾಡಿಬಿಡೋಣ. ಅದಕ್ಕೂ ಮೊದಲು ಈ ಕಥೆಯನ್ನು ಸಂಪೂರ್ಣವಾಗಿ ಒಮ್ಮೆಲೆ ಓದಬೇಕು ಅಂತ ಆಸೆ ಇದ್ರೆ ಪ್ರತಿಲಿಪಿಯಲ್ಲಿ ಓದಬಹುದು. ಪ್ರತಿಲಿಪಿಯ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿರ್ತೀವಿ, ಒಮ್ಮೆ ಚೆಕ್ ಮಾಡಿ. ಹಾಗಾದ್ರೆ ಬನ್ನಿ ಹತ್ತೊಂಬತ್ತನೇ ಅಧ್ಯಾಯವನ್ನ ಶುರು ಮಾಡೋಣ. ಮೋಹನ್ ಅವರು ಕೆಲಸದ ನಿಮಿತ್ತ ಮೈಸೂರಿಗೆ ಹೊರಟಿದ್ರು. ಮಾರನೇ ದಿನ ಕಾಲೇಜ್ಗೆ ಹೊರಟ ಬಾಂಧವ್ಯ ಮತ್ತೆ ಉಲ್ಲಾಸ್ ಕಾಲೇಜ್ ಮೇನ್ ರೋಡ್ ತಲುಪೋ ದಾರಿನಲ್ಲೇ ಶ್ರೇಯಾ ಕಾಯ್ತಾ ನಿಂತಿದ್ದು ಕಾಣಿಸ್ತು. ಅವಳನ್ನು ಕಂಡ ಕೂಡಲೇ ಬಾಂಧವ್ಯಳನ್ನು ಅಲ್ಲಿಯೇ ಇಳಿಸಿ ಶ್ರೇಯಾಳ ಮುಂದೆ ಬೈಕ್ ತಂದು ನಿಲ್ಲಿಸಿದ್ದ ಉಲ್ಲಾಸ್. ಅವನ್ ಮಾಡಿದ ಕೆಲಸದಿಂದ ಬಾಂಧವ್ಯಳಿಗೆ ಬಹಳನೇ ಕೋಪ ಬಂದಿತ್ತು. ಇದೇನಿದು ಇವಳು ಇಲ್ಲಿ ಇವನಿಗೋಸ್ಕರ ವೇಟ್ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ, ಅದೇನ್ ಮೋಡಿ ಮಾಡಿದ್ದಾಳೋ ಇವನಿಗೆ ಅಂತ ಗೊಣುಕೊಂಡು ಮತ್ತೆ ಕಾಲೇಜ್ ಕಡೆ ಬಂದ್ಲು. ತಾನು ಬಾಂಧವ್ಯಳನ್ನು ಕರೆದುಕೊಂಡು ಬಂದಿದ್ದನ್ನ ಶ್ರೇಯಾ ನೋಡ್ಬಿಟ್ಟಿದ್ದಾಳೆ ಅಂತ ಗೊತ್ತಾದ ಉಲ್ಲಾಸ್ ಶ್ರೇಯಾಳ ಮುಂದೆ ಬೈಕ್ ನಿಲ್ಲಿಸಿ, ನೀನ್ಯಾಕೆ ಇಲ್ಲಿ ನಿಂತಿರೋದು ಅಂತ ಕೇಳ್ದ. ಆಗ ಶ್ರೇಯಾ, ನಿಮ್ಗೆ ವೇಟ್ ಮಾಡ್ತಿದ್ದೆ, ನೀವು ಇದೇ ದಾರಿನಲ್ಲೇ ತಾನೇ ಕಾಲೇಜ್ಗೆ ಹೋಗೋದು, ಅದಕ್ಕೆ ಇಲ್ಲೇ ಬಸ್ ಇಳಿದು ಕಾಯ್ತಾ ಇದ್ದೆ ಅಂತ ಹೇಳಿದ್ಲು. ಅವಳ ಮಾತು ಕೇಳಿದ ಉಲ್ಲಾಸ್ ಮನಸ್ಸಿನಲ್ಲೇ, ಅಯ್ಯೋ ಇವಳು ಇನ್ಮೇಲೆ ದಿನ ಇಲ್ಲೇ ಬಂದು ಕಾಯ್ತಾಳೆ ಅಂತ ಅನ್ಸುತ್ತೆ, ಹೇಗಾದ್ರೂ ಇವಳನ್ನ ಅವಾಯ್ಡ್ ಮಾಡ್ಬೇಕು ಅಂತ ಅಂದ್ಕೊಂಡು, ಯಾಕೆ ಕಾಯ್ತಾ ಇದ್ದಿದ್ದು, ಕಾಲೇಜಿಗೆ ಹೋಗೋದಲ್ವಾ, ಲೇಟ್ ಆಗಿದೆ ಅಂತ ವಾಚ್ ನೋಡ್ಕೊಳ್ತಾ ಹೇಳ್ದ. ಆಗ ಶ್ರೇಯಾ, ಅಯ್ಯೋ ನೀವ್ಯಾಕೆ ನನ್ನ ಹೋಗಿ ಬನ್ನಿ ಅಂತ ಅನ್ನೋದು, ಹೋಗು ಬಾ ಅನ್ನ ಅಂತ ಹೇಳಿ ಪರವಾಗಿಲ್ಲ ಅಂತ ಅಂದ್ಲು. ಅವಳ ಮಾತಿಗೆ ಏನೂ ಹೇಳದೇ ಇದ್ದ ಉಲ್ಲಾಸ್ನನ್ನ ಕಂಡ ಶ್ರೇಯಾ, ಹೋ ಕಾಲೇಜ್ ಲೇಟ್ ಆಯ್ತು ಅಲ್ವಾ, ಸಾರಿ ಬನ್ನಿ ಹೋಗೋಣ ಅಂತ ಹೇಳಿ ಅವನ್ ಬೈಕ್ ಏರಿ ಕೂತ್ಕೊಂಡ್ಬಿಟ್ಲು. ನಡು ರಸ್ತೆ ಅಲ್ವಾ, ಅವಳಿಗೇನು ಹೇಳೋದಿಕ್ಕಾಗಲ್ಲ ಅಂತ ಅನ್ಕೊಂಡು ಉಲ್ಲಾಸ್ ಸಹ ಏನೂ ಹೇಳ್ದೆ ಬೈಕ್ ಸ್ಟಾರ್ಟ್ ಮಾಡಿ ಕಾಲೇಜ್ ಕಡೆ ಹೊರಟ. ಅವನು ಏನೂ ಮಾತನಾಡದೆ ಬೈಕ್ ಓಡಿಸ್ತಾ ಇರೋದನ್ನು ಕಂಡ ಶ್ರೇಯಾ, ಹೌದು ಆ ಬಾಂಧವ್ಯ ಯಾಕೆ ನಿಮ್ ಬೈಕ್ನಲ್ಲಿ ಬಂದ್ಲು, ಅವಳನ್ನ ಯಾಕೆ ಅಲ್ಲೇ ಇಳಿಸ್ಬಿಟ್ರಿ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ಅದು ಅವಳು ದಾರಿಲಿ ಬರೋವಾಗ ಸಿಕ್ಕಿದ್ಲು, ಕರ್ಕೊಂಡ್ ಬಂದೆ ಅಷ್ಟೇ, ನಿನ್ ನೋಡಿದ್ನಲ್ಲ ಅದಕ್ಕೆ ಇಲ್ಲೇ ಇಳಿಸಿ ಬಂದೆ ಅಂತ ಸುಳ್ಳು ಹೇಳ್ಬಿಟ್ಟಿದ್ದ. ಅವನು ಹೇಳಿದ ಮಾತು ಕೇಳಿ ಶ್ರೇಯಾಗೆ ತುಂಬಾನೇ ಖುಷಿಯಾಗಿತ್ತು. ಓ ನನ್ನ ಪಿಕ್ ಮಾಡೋದಕ್ಕೋಸ್ಕರ ಅವಳನ್ನ ಅಲ್ಲೇ ಬಿಟ್ಟು ಬಂದ್ರಾ, thanks ಅಂತ ಹೇಳಿದ್ಲು ಖುಷಿಯಾಗಿ.
ಆಗ ಉಲ್ಲಾಸ್, ಅದೇನದು ಆ ಬಾಂಧವ್ಯನ ಹೋಗು ಬಾ ಅಂತ ಕರೀತೀಯಾ, ಅವಳು ಕೂಡ ನಿನ್ನ ಸೀನಿಯರ್ ಅನ್ನೋದು ಗೊತ್ತಲ್ವಾ ನಿನಗೆ ಅಂತ ಕೇಳ್ದ. ಆಗ ಶ್ರೇಯಾ, ಹಾ ಗೊತ್ತು ಗೊತ್ತು, ಅವಳು ನಿಮ್ ಕ್ಲಾಸೇ ಅಂತ, ಬಟ್ ಸೀನಿಯರ್ ಆದ ಮಾತ್ರಕ್ಕೆ ಎಲ್ರಿಗೂ ಹೋಗಿ ಬನ್ನಿ ಅಂತ ಮರ್ಯಾದೆ ಕೊಡೋದು ನನಗಿಷ್ಟ ಆಗೋದಿಲ್ಲ, ಅದು ತಾನಾಗೇ ಮನಸ್ಸಿಂದ ಬರಬೇಕು ಅಲ್ವಾ ಅಂತ ಕೇಳಿದ್ಲು. ಉಲ್ಲಾಸ್ ತನ್ನ ಮನಸ್ಸಿನಲ್ಲೇ ಅಬ್ಬಬ್ಬಾ ಏನ್ ಡೈಲಾಗ್ ಅಂತ ಅಂದ್ಕೊಂಡು, ಸರಿ ಅದ್ಯಾಕೆ ಅವಳಿಗೆ ಮರ್ಯಾದೆ ಕೊಡೋದು ನಿನಗಿಷ್ಟ ಆಗೋದಿಲ್ಲ ಅಂತ ಕೇಳ್ದ. ಆಗ ಶ್ರೇಯಾ, ಅದೇನೋ ಗೊತ್ತಿಲ್ಲ, ನಿಮಗ್ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ ಅನ್ಸತ್ತೆ, ಆದ್ರೆ ಅವಳಿಗೆ ಮರ್ಯಾದೆ ಕೊಡ್ಬೇಕು ಅಂತ ಅನ್ಸಿಲ್ಲ. ಹೌದು, ಕಾಲೇಜಿನಲ್ಲಿ ಅವಳ ಜೊತೆ ಒಂದ್ಸಲ ಜಗಳ ಮಾಡ್ಕೊಂಡ್ಮೇಲೆ ನೀವು ಅವಳನ್ನ ಮಾತಾಡಿಸ್ತಾ ಇದ್ದೀರಾ ಅಂತ ಕೇಳ್ದ. ಆಗ ಉಲ್ಲಾಸ್, ಏನು ನಾನು ಅವಳ ಜೊತೆ ಜಗಳ ಮಾಡಿದ್ದೀನ, ಯಾರು ನಿನಗೆ ಹೇಳಿದ್ದು ಅಂತ ಏನು ಗೊತ್ತಿಲ್ಲದೆ ಇರೋ ಒಂಥರ ಕೇಳ್ದ. ಆಗ ಶ್ರೇಯಾ, ನನಗೆಲ್ಲಾ ವಿಷಯ ಗೊತ್ತು, ಅವಳು ನಿಮ್ಗೆ ಲವ್ ಲೆಟರ್ ಕೊಟ್ಟಿದ್ದಕ್ಕೆ ನೀವು ಅವಳನ್ನ ಬೈದಿದ್ದನ್ನ ನಾನೇ ನೋಡಿದ್ದೀನಿ, ಅವತ್ತು ನಾನು ಕೂಡ ಅಲ್ಲೇ ಇದ್ದೆ, ಇಷ್ಟು ಬೇಗ ಅವಳ ಮೇಲಿನ ಕೋಪ ಎಲ್ಲ ಕಡಿಮೆ ಆಗ್ಬಿಡ್ತಾ ಅಂತ ಕೇಳಿದ್ಲು. ಇವಳಿಗೀಗ ಏನ್ ಹೇಳೋದು ಅಂತ ಸುಮ್ಮನೆ ಇದ್ದ ಉಲ್ಲಾಸ್ ಸ್ವಲ್ಪ ಸಮಯ ಆದ್ಮೇಲೆ, ಹಾಗೇನಿಲ್ಲ, ಸೀನಿಯರ್ಸ್ ರ್ಯಾಗಿಂಗ್ ಮಾಡಿದ್ರು ಅಂತ ನೀನ್ ಹೇಗ್ ನನಗೆ ಪ್ರಪೋಸ್ ಮಾಡಿದ್ಯೋ ಹಾಗೆ ಬಾಂಧವ್ಯ ಕೂಡ ಯಾವುದೋ ಒಂದು ವಿಷಯಕ್ಕೆ ಪ್ರಪೋಸ್ ಮಾಡಿದ್ಲು ಅಷ್ಟೇ, ಅದಕ್ಕೆ ನಾನ್ಯಾಕೆ ಅವಳ ಮೇಲೆ ಕೋಪ ಮಾಡ್ಕೊಳ್ಳಿ, ಅವಳ ಜೊತೆ ನಾನೇನಷ್ಟು ಮಾತಾಡಿಲ್ಲ, ದಾರಿಲ್ ಸಿಕ್ಲು ಅಂತ ಕರ್ಕೊಂಡ್ ಬಂದೆ ಅಷ್ಟೇ ಅಂತ ಏನೋ ಒಂದು ಹೇಳಿ ನುಣುಚ್ಕೊಂಡ. ಅವನ ಮಾತು ಕೇಳಿ ಶ್ರೇಯಾಗೆ ಸಮಾಧಾನ ಆದಂತಾಯ್ತು. ಓ ಹೌದಾ, ನಂಗೆ ಗೊತ್ತಿರ್ಲಿಲ್ಲ, ನೀವವತ್ತವಳಿಗೆ ಸರಿಯಾಗಿ ಬೈದ್ರಿ, ಆದ್ರೂ ನೀವು ಅವಳನ್ನ ಮತ್ತೆ ಮತ್ತೆ ಮಾತಾಡ್ಸೋದು, ಬೈಕ್ನಲ್ಲಿ ಕರ್ಕೊಂಡ್ ಬರೋದು ಇವೆಲ್ಲ ನನಗೆ ಸರಿ ಅನ್ಸೋದಿಲ್ಲ ಅಂತ ಹೇಳಿದ್ಲು. ಅವಳ ಮಾತು ಕೇಳಿದ ಉಲ್ಲಾಸ್, ಇವಳಿಗೇಕೆ ಬಾಂಧವ್ಯಳ ಮೇಲೆ ಇಷ್ಟು ಕೋಪ ಅಂತ ಯೋಚನೆ ಮಾಡ್ತಾ, ಅವಳನ್ ಕಂಡ್ರೆ ಯಾಕಿಷ್ಟು ಕೋಪ ಅಂತ ಕೇಳಿದ. ಆಗ ಶ್ರೇಯಾ ಹೇಳಿದ್ಲು, ಬಾಂಧವ್ಯಳಿಗೆ ತುಂಬಾ ಸೊಕ್ಕು, ಯಾರಿಗೂ ಮರ್ಯಾದೆ ಅನ್ನೋದೇ ಕೊಡಲ್ಲ, ಅವಳ ಜೊತೆ ಒಂದ್ಸಲ ಜಗಳ ಮಾಡ್ಕೊಂಡಿದ್ದೆ ನಾನು, ಅದಕ್ಕೆ ನನಗೆ ಅವಳಂದ್ರೆ ಅಷ್ಟಕ್ಕಷ್ಟೇ ಅಂತ ಅಸಮಾನದಿಂದ ಹೇಳಿದ್ಲು. ಆಗ ಉಲ್ಲಾಸ್, ಹೌದಾ, ನೀನ್ಯಾಕೆ ಅವಳ ಜೊತೆ ಜಗಳ ಮಾಡಿದ್ದೆ ಅಂತದ್ ಅವಳೇನ್ ಮಾಡಿದ್ಲು ಅಂತ ಕೇಳ್ದ. ಆಗ ಶ್ರೇಯಾ ಹೇಳಿದ್ಲು, ಅವತ್ತು ಕಾಲೇಜ್ ಗಾರ್ಡನ್ನಲ್ಲಿ ಗಿಡಗಳಿಗೆ ಒಬ್ರು ಅಜ್ಜಿ ನೀರು ಹಾಕ್ತಾ ಇದ್ರು, ಏನೋ ಮಿಸ್ ಆಗಿ ನೀರು ಅಲ್ಲೇ ಕೂತಿದ್ದವರ ಮೇಲೆ ಬಿದ್ಬಿಡ್ತು, ಅಲ್ಲಿ ಬಾಂಧವ್ಯ ಕೂಡ ಇದ್ಲು. ಬೇರೆಯವರೆಲ್ಲ ಹೋಗ್ಲಿ ಪಾಪ ಅಜ್ಜಿ ಗೊತ್ತಿಲ್ಲದೆ ಮಾಡಿದ್ದಾರೆ ಅಂತ ಸುಮ್ನೆ ಆದ್ರೆ ಇವಳು ಮಾತ್ರ ಆ ಅಜ್ಜಿನ ಬಾಯಿಗೆ ಬಂದ ಹಾಗೆ ಬೈದ್ಲು ಗೊತ್ತಾ, ಪಾಪ ಆ ಅಜ್ಜಿ ನಂಗೆ ಗೊತ್ತಿಲ್ಲದೆ ಆಗಿದ್ದಮ್ಮ ಅಂತ ಹೇಳಿದ್ರು. ದೊಡ್ಡವರು ಅನ್ನೋ ಮರ್ಯಾದೆ ಇಲ್ಲದೆ ಹೇಗೆಲ್ಲ ಬೈದ್ಲು ಗೊತ್ತಾ, ಅದನ್ನೆಲ್ಲ ನೋಡಕ್ಕಾಗ್ದೆ ನಾನ್ ಕೇಳಿದ್ದಕ್ಕೆ ನನಗ್ ಕೂಡ ಬಾಯಿಗೆ ಬಂದ ಹಾಗೆ ಬೈದ್ಲು ಅಂತ ಒಂದಷ್ಟು ಸುಳ್ಳು ಹೇಳಿದ್ಲು ಶ್ರೇಯ. ಅಸಲಿಗೆ ಆ ದಿನ ಅಜ್ಜಿಗೆ ಬೈದದ್ದು ಶ್ರೇಯ, ಅಜ್ಜಿ ಪರ ವಹಿಸಿ ಮಾತನಾಡಿದ್ದು ಬಾಂಧವ್ಯ. ಉಲ್ಲಾಸ್ಗೆ ಬಾಂಧವ್ಯಳ ಮೇಲೆ ಇರೋ ಅಭಿಪ್ರಾಯದ ಮೇಲೆ ಕೆಟ್ಟ ಉದ್ದೇಶ ತರೋ ತರೋ ಹುನ್ನಾರದಿಂದ ಶ್ರೇಯಾ ನಡೆದಿದ್ದನ್ನ ತನಗೆ ತಿರುಗಿಸ್ಕೊಂಡು ಹೇಗ್ ಬೇಕೋ ಹಾಗೆ ಹೇಳಿ ಉಲ್ಲಾಸ್ ಮುಂದೆ ತನ್ನನ್ನ ಒಳ್ಳೆಯವಳಾಗಿ ಮಾಡಿಕೊಂಡು ಕತೆ ಕಟ್ಟಿ ಹೇಳಿದ್ಲು. ಶ್ರೇಯಾ ಹೇಳಿದ ಮಾತು ಕೇಳಿ ಉಲ್ಲಾಸ್, ಹೀ ನೀನೆಲ್ಲೋ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ, ಬಾಂಧವ್ಯ ವಯಸ್ಸಾದವರಿಗೆ ತುಂಬಾನೇ ಮರ್ಯಾದೆ ಕೊಡ್ತಾಳೆ, ಇನ್ಫ್ಯಾಕ್ಟ್ ಅವರಂದ್ರೆ ಅವಳಿಗೆ ತುಂಬಾನೇ ಇಷ್ಟ ಕೂಡ, ನೀನ್ ಬೇರೆ ಯಾರನ್ನೋ ನೋಡಿ ಅವಳು ಅಂತ ಅನ್ಕೊಂಡಿದ್ಯಾ ಅನ್ಸುತ್ತೆ ಅಂತ ಬಾಂಧವ್ಯ ಪರವಹಿಸಿ ಮಾತಾಡ್ದ. ಆಗ ಶ್ರೇಯಾ, ನನಗ್ ಚೆನ್ನಾಗ್ ಗೊತ್ತು ಅದು ಬಾಂಧವ್ಯನೇ, ನಾನೇ ಅವಳ ಜೊತೆ ಮಾತಾಡಿದ್ದೀನಿ, ನೀವೇನ್ ಅವಳ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರೋರ ಹಾಗೆ ಮಾತಾಡ್ತಾ ಇದ್ದೀರಲ್ಲ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ಅವಳ ಬಗ್ಗೆ ಗೊತ್ತಿದ್ದೇ ಹೇಳಬೇಕು ಅಂತೇನಿಲ್ಲ, ಅವಳನ್ನ ನೋಡಿದ್ರೆ ಗೊತ್ತಾಗತ್ತೆ ಅಂತ ಅಂದ. ಆಗ ಶ್ರೇಯಾ ಕೂಡ ಸುಮ್ಮನೆ ಇದ್ದೆ, ಮುಖ ನೋಡಿ ಒಬ್ಬರ ಕ್ಯಾರೆಕ್ಟರ್ ಅಳಿಯೋದು ದೊಡ್ಡ ತಪ್ಪು, ಅವಳು ನೋಡೋಕ್ ಸೈಲೆಂಟ್ ಅನ್ನಿಸ್ತಾಳೆ ಅಷ್ಟೇ, ಆದ್ರೆ ಸೈಲೆಂಟ್ ಏನಲ್ಲ ಅಂತ ಹೇಳ್ತಾ ಇದ್ಲು. ಇಬ್ರು ಮಾತಾಡ್ತಾ ಕಾಲೇಜ್ ತಲುಪಿದ್ರು. ಹಾಗೆ ಮಾತು ಮುಗಿಸಿ ತಮ್ಮ ತಮ್ಮ ಕ್ಲಾಸ್ ಕಡೆ ಹೊರಟ್ಬಿಟ್ರು. ಕಾಲೇಜಿಗೆ ಬಂದ ಬಾಂಧವ್ಯ ನಿತ್ಯ ಮತ್ತೆ ನಿಶಾ ಹತ್ರ ಬಂದು, you know what, ಆ ಶ್ರೇಯಾ ಉಲ್ಲಾಸ್ ಹಿಂದೆ ಬಿದ್ದಿದ್ದಾಳೆ, ಇವತ್ತು ಕಾಲೇಜ್ ರೋಡ್ನಲ್ಲೇ ಕಾಯ್ತಾ ಇದ್ಲು ಅಂತ ಮುಖ ಚಿಕ್ಕದ್ ಮಾಡ್ಕೊಂಡು ಕಂಪ್ಲೇಂಟ್ ಹೇಳೋಕೆ ಶುರು ಮಾಡಿದ್ಲು. ಆಗ ನಿಶಾ, ನಿನಗೆಷ್ಟು ಸಲ ಹೇಳಿರೋದು ಅವನ ಬಗ್ಗೆ ಯೋಚನೆ ಮಾಡೋದನ್ನ ಮೊದಲು ನಿಲ್ಸು ಅಂತ, ಅವನ್ ಯಾರ ಜೊತೆ ಆದ್ರೂ ಓಡಾಡ್ಲಿ, ನಿನಗೇನ್ ಕಷ್ಟ ಅಂತ ಸಿಡುಕ್ತಾ ಹೇಳಿದ್ಲು. ಆಗ ನಿತ್ಯ, ಶ್ರೇಯಾ ಅಂದ್ರೆ ನಮ್ಮ ಜೂನಿಯರ್ ಅಲ್ವಾ, ಅದೇ ಅವತ್ತು ಅವಳ ಜೊತೆ ಜಗಳ ಮಾಡಿದ್ಯಲ್ಲ ನೀನು ಅಂತ ನೆನಪು ಮಾಡ್ಕೊಂಡು ಕೇಳಿದ್ಲು. ಆಗ ಬಾಂಧವ್ಯ, ಹೌದು ಅವಳೇ, ಉಲ್ಲಾಸ್ ಅವಳನ್ನ ಮಾತಾಡ್ಸೋಕ್ ಶುರು ಮಾಡಿದ್ದೆ ತಡ, ಏನೋ ಅವಳ ಲವರ್ ತರ ಅವನಿಗೋಸ್ಕರ ಕಾಯೋದೇನು, ಅವನ್ ಬೈಕ್ನಲ್ಲಿ ಬರೋದೇನು, ಈ ಗೂಬೆ ಉಲ್ಲಾಸ್ ನನ್ನ ಅಲ್ಲೇ ಇಳಿಸಿ ಅವಳನ್ನ ಬೈಕ್ನಲ್ಲಿ ಕರ್ಕೊಂಡ್ ಬಂದ, ಅವನ್ ಬೈಕ್ ಪಂಚರ್ ಆಗ್ಲಿ ಅಂತ ದಾರಿ ಪೂರ ಶಾಪ ಹಾಕಿದ್ದೀನಿ ಗೊತ್ತಾ ಅಂತ ಬೈಕೊಂಡು ಹೇಳ್ತಾ ಇದ್ಲು. ಆಗ ನಿಶಾ ಬಂದು, ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ಯಾ ನೀನು, ಏನ್ ಅವನು ನಿನ್ನ ಕರ್ಕೊಂಡ್ ಕಾಲೇಜ್ವರೆಗೂ ಬೈಕ್ನಲ್ಲಿ ಬರ್ತಾ ಇದ್ನ ಹೇಳು, ನೀನ್ ಅವನ ಮನೆಯಲ್ಲಿ ಅವನ್ ಕಣ್ಮುಂದೆ ಇದ್ರೂ ಅವನು ನಿನಗೆ ಬಿದ್ದಿಲ್ಲ ಅಂತ ಅಂದ್ಮೇಲೆ ಜಸ್ಟ್ ಫರ್ಗೆಟ್ ಹಿಮ್ ಅಂತ ಬುದ್ಧಿ ಹೇಳಿದ್ಲು. ಅವಳ ಮಾತು ಕೇಳಿ ಸುಮ್ಮನೆ ನಿಂತಿದ್ದ ಬಾಂಧವ್ಯಳನ್ನು ಸಮಾಧಾನ ಮಾಡಿದ್ದ ನಿತ್ಯ ಮತ್ತೆ ನಿಶಾ ಅವಳನ್ನ ಕ್ಲಾಸ್ ರೂಮ್ಗೆ ಕರ್ಕೊಂಡ್ ಬಂದ್ರು. ಕ್ಲಾಸ್ಗೆ ಬಂದ ಬಾಂಧವ್ಯಳ ಮುಖ ಬಾಡಿರೋದನ್ನ ಕಂಡ ಉಲ್ಲಾಸ್, ಇಂದು ಸಂಜೆ ಇವಳು ಮೌನವ್ರತ ಮಾಡೋದು ಖಂಡಿತ ಅಂತ ತನಗ್ತಾನೇ ಹೇಳ್ಕೊಂಡ. ಕ್ಲಾಸ್ ಮುಗಿದ ಮೇಲೆ ಉಲ್ಲಾಸ್ ಊಹಿಸದ ಹಾಗೆ ಬಾಂಧವ್ಯ ಅವನ ಜೊತೆ ಏನೂ ಮಾತನಾಡದೆ ಬೈಕ್ ಮೇಲೆ ಕೂತು ಮನೆಗೆ ಬಂದ್ಲು. ಅವನು ಸ್ಕೂಟಿ ಹೇಳ್ಕೊಡುವಾಗ್ಲೂ ಕೂಡ ಅವಳು ಮಾತಾಡಿದ್ದು ಅಷ್ಟಕ್ಕಷ್ಟೇ. ಅವನಿಗೆ ಅವಳ ಮುಖ ಕಂಡು ಒಳಗೊಳಗೆ ನಗು ಬರ್ತಿತ್ತು. ಅದನ್ನು ತಡೆ ಹಿಡಿದು, ಯಾಕಿವತ್ತು ಡಲ್ ಆಗಿದ್ಯಾ, ಮತ್ತೆ ತಲೆನೋವಾ ಅಂತ ಕೇಳಿದ್ದ. ಆಗ ಬಾಂಧವ್ಯ, ಹಾಗೇನಿಲ್ಲ, ಯಾಕೋ ಮನಸ್ಸು ಸರಿಯಿಲ್ಲ ಅಷ್ಟೆ, ಪಪ್ಪ ನೆನ್ಪಾಗ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ಲು.
ಆಗ ಉಲ್ಲಾಸ್, ಅಂಕಲ್ ವಾರಗಟ್ಲೆ ಬರ್ದೇ ಇದ್ರೂ ಯೋಚನೆ ಮಾಡಲ್ಲ ನೀನು, ನಿನ್ನೆ ಅಷ್ಟೇ ಅಂಕಲ್ ಇಲ್ಲಿಂದ ಹೋಗಿರೋದು, ಅಷ್ಟು ಬೇಗ ಅವರನ್ನು ಮಿಸ್ ಮಾಡ್ಕೊಂಡ್ಬಿಟ್ಯಾ, ಎಷ್ಟು ಸುಳ್ಳು ಹೇಳ್ತೀಯಾ ಅಂತ ಕೇಳಿದ. ಆಗ ಬಾಂಧವ್ಯ, ಇದ್ರಲ್ಲಿ ಸುಳ್ಳು ಏನ್ ಬಂತು, ಪಪ್ಪ ನಿನ್ನೆ ಬಂದ್ ಹೋದ್ಮೇಲೆ ನಂಗೆ ಅವ್ರು ತುಂಬಾ ನೆನಪಾಗ್ತಾ ಇರೋದು, ಅವ್ರು ಯಾವಾಗ ಬೆಂಗಳೂರಿಗೆ ಬರ್ತಾರೋ ನಾನು ಅವಾಗ ಯಾವಾಗ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತಿದೆ ಅಂತ ಅಂದ್ಲು. ಆಗ ಉಲ್ಲಾಸ್, ಓ ಹಾಗ, ಇವತ್ತು ನಾನು ಶ್ರೇಯನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ ನಿಂಗೆ ಬೇಜಾರಾಗಿದೆ ಅಂತ ಅಂದ್ಕೊಂಡೆ ನಾನು. ಅದ್ ಸರಿ, ಆ ಶ್ರೇಯ ನಿನ್ ಜೊತೆ ಜಗಳ ಆಡಿದ್ಲಂತೆ ಕಾಲೇಜ್ನಲ್ಲಿ, ಅದ್ ನಿಜಾನಾ ಅಂತ ಕೇಳ್ದ. ಶ್ರೇಯ ಇವನಿಗೆಲ್ಲಾ ವಿಷಯ ಹೇಳಿದಾಳೆ ಅಂತ ಗೊತ್ತಾದ ಬಾಂಧವ್ಯ, ಹಾ ಒಂದ್ಸಲ ಜಗಳ ಮಾಡಿದ್ದೆ, ಅವಾಗಿಂದನೇ ಅವಳು ನನಗೂ ಗೊತ್ತಿರೋದು. ಕ್ಯಾಂಪಸ್ ಗಾರ್ಡ್ನಲ್ಲಿ ಕೆಲಸ ಮಾಡೋ ಅಜ್ಜಿ ಜೊತೆ ಏನೋ ಒಂದು ವಿಷಯಕ್ಕೆ ಜಗಳ ಆಗಿತ್ತು, ಇದನ್ನೆಲ್ಲ ಅವಳೇ ನಿನ್ನ ಹತ್ರ ಹೇಳ್ಕೊಂಡ್ಲಾ ಅಂತ ಕೇಳಿದ್ಲು ಬಾಂಧವ್ಯ. ಆಗ ಉಲ್ಲಾಸ್, ಹಾ ಅವಳೇ ಹೇಳಿದ್ದು, ಬಟ್ ಇದೆಲ್ಲ ನಿಜಾನಾ, ನನ್ಗ್ಯಾಕೋ ನಂಬೋಕಾಗ್ತಿಲ್ಲ ಅಂತ ಮತ್ತೆ ಪ್ರಶ್ನೆ ಮಾಡಿ ಕೇಳಿದ್ದ. ಆಗ ಬಾಂಧವ್ಯ, ಇದ್ರಲ್ಲಿ ನಂಬೋಕಾಗದೇ ಇರೋಂಥದ್ದೇನಿದೆ, ಅದೆಲ್ಲ ನಿಜಾನೇ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಲು. ಆದ್ರೆ ಶ್ರೇಯ ಏನ್ ಹೇಳಿದ್ದಾಳೆ ಅನ್ನೋದನ್ನ ಮತ್ತೆ ಕೇಳೋದಿಕ್ ಹೋಗ್ಲಿಲ್ಲ ಬಾಂಧವ್ಯ. ಇವಳು ಹೇಳಿದ್ದನ್ನು ಕೇಳಿದ ಉಲ್ಲಾಸ್ ಮನಸ್ಸಿನಲ್ಲೇ, ಬಾಂಧವ್ಯ ಹೀಗ್ಯಾಕ್ ಮಾಡಿದ್ಲು, ಅವಳಿಗಿರೋದೇ ಹೀಗ, ಮನೇಲಿ ನಮ್ಮ ಅಜ್ಜಿ ಜೊತೆ ಚೆನ್ನಾಗೇ ಇರ್ತಾಳೆ, ಅವಳ ಅಜ್ಜಿ ಬಗ್ಗೆ ಡೈರಿ ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾಳೆ, ಅಂದ್ರೆ ನನ್ ಮುಂದೆ ಬೇಕು ಅಂತ ನಾಟಕ ಮಾಡ್ತಾ ಒಳ್ಳೆ ಒಳ್ಳಾಗೆ ಆಕ್ಟ್ ಮಾಡ್ತಾ ಇದ್ದಾಳ, ಹಾಗೆ ಮಾಡೋಕ್ ಸಾಧ್ಯನಾ, ಅಥವಾ ಕಾಲೇಜ್ನಲ್ಲಿರೋ ಅಜ್ಜಿನ ಬೈದ್ರೆ ಯಾರೂ ಕೇಳೋದಿಲ್ಲ ಅಂತ ಹೀಗ್ ಮಾಡಿದ್ಲಾ ಅಂತ ಯೋಚನೆ ಮಾಡ್ತಾ ಅವಳನ್ನೇ ಗಮನಿಸ್ತಾ ಇದ್ದ. ಆಗ ಬಾಂಧವ್ಯ, ಬಾ ಟೈಮ್ ಆಯ್ತು ಮನೆಗೆ ಹೋಗೋಣ ಅಂತ ಹೇಳಿ ಅವನನ್ನು ಕರ್ಕೊಂಡು ಮನೆ ಕಡೆ ಹೊರಟ್ಲು. ಮರುದಿನ ಸಂತೋಷ್ ಬರ್ತ್ಡೇ ಇದ್ದದ್ರಿಂದ ಸಂಜೆ ಕಾಲೇಜ್ ಮುಗಿದ್ಮೇಲೆ ಬಾಂಧವ್ಯ ಉಲ್ಲಾಸ್ಗೆ ತಿಳಿಸಿ ನಿತ್ಯ ಮತ್ತೆ ನಿಶಾಳ ಜೊತೆ ಅವನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಿಕ್ಕೆ ಅಂತ ಹೋದ್ಲು. ಉಲ್ಲಾಸ್ ಕಾಲೇಜಿಂದ ಹೊರಡುವಾಗ ಅಲ್ಲಿಗೆ ಬಂದ Shreya, hi Ullas, if you don't mind ಇವತ್ತು ಕಾಲೇಜ್ ಮೇನ್ ರೋಡ್ವರೆಗೆ ಡ್ರಾಪ್ ಕೊಡ್ತೀರಾ ಅಂತ ಕೇಳ್ಕೊಂಡ್ಲು. ಆಗ ಉಲ್ಲಾಸ್ಗೆ ಇವಳದ್ ಯಾಕೋ ಅತಿ ಆಯ್ತು ಅಂತ ಅನ್ಸಿ, ಯಾಕೆ ಅಲ್ಲಿಗೆ ಆಟೋ ಯಾವುದು ಹೋಗಲ್ವಾ, ನನ್ನ ಬೈಕ್ನಲ್ಲೇ ಯಾಕೆ ಡ್ರಾಪ್ ಕೊಡಬೇಕು ಅಂತ ಕೇಳಿದ್ದ. ಆಗ ಶ್ರೇಯಾ, ಹಾಗಲ್ಲ, ಅದು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು, ಅದನ್ನು ಕೇಳಿದಾಗೂ ಆಗತ್ತೆ, ಡ್ರಾಪ್ ತಗೊಂಡ ಹಾಗೂ ಆಗತ್ತೆ ಅಂತ ಅಷ್ಟೇ, ಪ್ಲೀಸ್ ಡ್ರಾಪ್ ಕೊಡ್ತೀರಾ ಅಂತ ಮತ್ತೆ ಕೇಳ್ಕೊಂಡ್ಲು. ಸರಿ, ಇದೇ ಲಾಸ್ಟ್ ಟೈಮ್, ಮತ್ತೆ ಮತ್ತೆ ಡ್ರಾಪ್ ಕೇಳಿದ್ರೆ ನಾನು ನನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಲ್ಲ ಆಯ್ತಾ ಅಂತ ಒಂದು ಖಡಕ್ ವಾರ್ನಿಂಗ್ ಕೊಟ್ಟು ಬೈಕ್ ಸ್ಟಾರ್ಟ್ ಮಾಡಿದ್ದ ಉಲ್ಲಾಸ್. ಬೈಕ್ ಸ್ಟಾರ್ಟ್ ಮಾಡಿದವನು ಏನಾಯ್ತು, ಏನ್ ವಿಷಯ ಅಂತ ಕೇಳ್ದ. ಆಗ ಶ್ರೇಯಾ, ಅದು ಅದು ಸಾರಿ, ನಾನೇನು ಕೇಳೋದಿರ್ಲಿಲ್ಲ, ಡ್ರಾಪ್ ಕೊಡೋದಿಲ್ಲ ಅಂತೀರಾ ಅಂತ ಸುಳ್ಳು ಹೇಳ್ದೆ ಅಷ್ಟೇ, ನಿಮ್ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಸುಳ್ಳು ಹೇಳಿ ನಿಮ್ ಜೊತೆ ಬೈಕ್ನಲ್ಲಿ ಬಂದೆ ಅಂತ ನಿಜ ಹೇಳಿದ್ಲು. ಆಗ ಉಲ್ಲಾಸ್ಗೆ ಕೋಪ ಬಂದಿತ್ತು. ಬೈಕ್ ನಿಲ್ಲಿಸಿದವನು, ಇಳೀರಿ ಫಸ್ಟು ಬೈಕಿಂದ ಅಂತ ಗದರಿ ಬಿಟ್ಟಿದ್ದ. ಆಗ ಶ್ರೇಯಾ, ನಾನು ಸಾರಿ ಅಂದೆ ತಾನೆ, ಮತ್ತ್ಯಾಕೆ ಕೋಪ ಅಂತ ಅಂದ್ಲು. ಆಗ ಉಲ್ಲಾಸ್, ಡ್ರಾಪ್ ಕೊಡಿ ಅಂತ ಡೈರೆಕ್ಟ್ ಆಗಿ ಕೇಳಬೇಕಿತ್ತು ಅಲ್ವಾ, ಅದ್ರಲ್ಲಿ ಸುಳ್ಳು ಹೇಳೋದೇನಿದೆ? ನೋಡಿ ಶ್ರೇಯಾ, ಅವತ್ತು ನೀವು ಬಂದು ಸಾರಿ ಕೇಳಿ ಆದ್ಮೇಲೆ ಡ್ರಾಪ್ ಮಾಡ್ತೀನಿ ಅಂದಾಗ ಏನೂ ಹೇಳ್ದೆ ಡ್ರಾಪ್ ಮಾಡಿದೆ ಅಂತ ಹಾಗೆ ದಿನ ಮಾಡ್ತೀನಿ ಅಂತ ಅನ್ಕೋಬೇಡಿ.
ಬಾಯ್ ಅಂತ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಸುಮ್ಮನೆ ಹೋಗ್ಬಿಟ್ಟ. ಅವನು ಹೋದ ದಾರಿಯನ್ನೇ ನೋಡ್ತಾ ಇದ್ದ ಶ್ರೇಯಾ, ಅಬ್ಬಬ್ಬಾ ಎಷ್ಟು ಬೇಗ ಕೋಪ ಮಾಡ್ಕೋತಾನೆ, ಇವನನ್ನು ಪಟಾಯಿಸೋದು ಸ್ವಲ್ಪ ಕಷ್ಟಾನೇ ಅಂತ ಮನಸ್ಸಿನಲ್ಲೇ ಹೇಳ್ಕೊಂಡು ಅಲ್ಲಿಂದ ತನ್ನ ಮನೆ ಕಡೆ ದಾರಿ ಹಿಡಿದ್ಲು. ಮನೆಗೆ ಬಂದ ಉಲ್ಲಾಸ್ ಬೇಗನೆ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಬಾಂಧವ್ಯ ಬಾಂಧವ್ಯ ಅಂತ ಜೋರಾಗಿ ಕೂಗ್ತಾ ಇರೋದನ್ನು ಕೇಳಿ ಅಡ್ಗೆ ಮನೆಯಲ್ಲಿದ್ದ ಸುಧಾ ಹೊರಗಡೆ ಬಂದು, ಲೋ ಅವಳಿನ್ನೂ ಮನೆಗೆ ಬಂದಿಲ್ಲ, ನಿಂಗೂ ಹೇಳಿತಾನೆ ಅವಳ ಫ್ರೆಂಡ್ಸ್ ಮನೆಗೆ ಬರ್ತ್ಡೇ ಸೆಲೆಬ್ರೇಷನ್ಗೆ ಹೋಗಿರೋದು ಮರ್ತೋಗಿದ್ಯಾ ಅಂತ ಕೇಳಿದ್ರು. ಆಗ ಸಂತೋಷ್ ಬರ್ಡೇ ವಿಷಯ ನೆನಪಾಗಿ ಅವಳು ಇವತ್ತು ಗಾಡಿ ಪ್ರಾಕ್ಟೀಸ್ ಮಾಡೋಕ್ ಬರೋದಿಲ್ಲ ಅಂತ ಗೊತ್ತಾಗಿ, ಓ ಹೌದಲ್ವಾ ಅಮ್ಮ, ನಾನು ಮರ್ತೇ ಹೋಗಿದ್ದೆ ಅಂತ ಅನ್ಕೊಂಡು ಸುಮ್ಮನೆ ಆದ ಉಲ್ಲಾಸ್. ಆಗ ಸುಧಾ, ನೀನ್ಯಾಕೋ ಅವಳ ಜೊತೆ ಬರ್ಡೇಗೆ ಹೋಗ್ಲಿಲ್ಲ ಅಂತ ಕೇಳಿದ್ರು. ಆಗ ಬಾಂಧವ್ಯ, ಅಮ್ಮ ಅವಳು ಹೋಗಿರೋದು ಅವಳ ಫ್ರೆಂಡ್ ಬರ್ಡೇ ಸೆಲೆಬ್ರೇಷನ್ಗೆ, ಅದಕ್ಕೆ ನಾನ್ಯಾಕೆ ಹೋಗ್ಲಿ ಅಂತ ಕೇಳ್ದ. ಆಗ ಸುಧಾ, ಏನು ಅವಳ ಫ್ರೆಂಡಾ? ಸಂತೋಷ್ ಅನ್ನೋನು ನಿನಗೂ ಕೂಡ ಕ್ಲಾಸ್ಮೇಟ್ ಅಲ್ವಾ, ಅಂದ್ಮೇಲೆ ನಿನಗೂ ಫ್ರೆಂಡ್ ತಾನೆ, ಅದೇನದು ಅವಳ ಫ್ರೆಂಡ್ ಅಂತ ಸೆಪರೇಟ್ ಆಗಿ ಹೇಳೋದು ಅಂತ ಕೇಳಿದ್ರು. ಆಗ ಉಲ್ಲಾಸ್, ಕ್ಲಾಸ್ನಲ್ಲಿರೋರೆಲ್ಲ ಫ್ರೆಂಡ್ಸ್ ಆಗೋದಿಕ್ಕಾಗಲ್ಲ, ಬಾಂಧವ್ಯ ಅಂದ್ರೆ ಸಂತೋಷ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಅದಕ್ಕೆ ಹೋಗಿರ್ತಾಳೆ ಅಂತ ನಗ್ತಾ ಟೆರೆಸ್ ಮೇಲೆ ಹೋದ. ಅವನು ಹೇಳಿದ್ದನ್ನು ಕೇಳಿದ ಸುಧಾ, ಏನಿರಬಹುದು ಇವನು ಹೇಳಿದ್ದು ಅಂತ ಯೋಚನೆ ಮಾಡ್ತಾ ಬಾಂಧವ್ಯ ಬಂದಾಗ ಕೇಳಿದ್ರೆ ಆಯ್ತು ಅನ್ಕೊಂಡು ನಕ್ಕೊಂಡು ಸುಮ್ಮನೆ ಆದ್ರು. ಸಂತೋಷ್ ಬರ್ಡೇಯನ್ನ ಅವನ ಕ್ಲಾಸ್ಮೇಟ್ಸ್ಗಳಾದ ಬಾಂಧವ್ಯ, ನಿಶಾ, ನಿತ್ಯ, ಸಂದೀಪ್, ಮನೋಜ್ ಎಲ್ಲರೂ ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡಿ ಅವನನ್ನ ದಬಾಯಿಸಿ ಟ್ರೀಟ್ ತೆಗೆದುಕೊಂಡ್ಮೇಲೆ ಅವರವರ ಮನೆಗೆ ಹೊರಡೋ ಸಮಯ ಆಗಿತ್ತು. ಸಂತೋಷ್ ಎಲ್ಲರಿಗೂ, ಗೈಸ್ ಲಿಸನ್, ಈ ಸಂಡೇ ಎಲ್ಲರೂ ನಮ್ಮ ಮನೆಗೆ ಬನ್ನಿ ಅಂತ ಕರ್ದ. ಆಗ ಸಂದೀಪ್, ಯಾಕೋ ಬರ್ಡೇ ಟ್ರೀಟ್ ಕೊಡಿಸಿದ್ದು ಮನ್ಸಿಗೆ ಸಮಾಧಾನ ಆಗ್ಲಿಲ್ವಾ, ಪಾರ್ಟಿ ಕೊಡೋ ಪ್ಲಾನ್ ಆದ್ರೂ ಮಾಡಿದ್ಯಾ ಹೇಗೆ ಅಂತ ನಗ್ತಾ ಕೇಳ್ದ. ಆಗ ಸಂತೋಷ್, ಹೌದು ಕಣೋ ಪಾರ್ಟಿನೇ, ಅದು ಅಲ್ಲದೆ ನಮ್ಮ ಹೊಸ ಮನೆ ಓಪನಿಂಗ್ ಸೆರೆಮನಿಗೆ ನಿಮ್ ನಮ್ಮನ್ನೆಲ್ಲ ಕರ್ದಿಲ್ಲ ಅಂತ ಬಾಯಿಗೆ ಬಂದಾಗ ಬೈತಾ ಇದ್ರಲ್ಲ, ಅದಕ್ಕೆ ಎರಡೂ ಒಟ್ಟಿಗೆ ಸೇರಿಸಿ ಪಾರ್ಟಿ ಕೊಡಿಸ್ತೀನಿ ಅಂತ ಮತ್ತೆ ಕರೆದ ಸಂತೋಷ್. ಆಗ ಅವನ ಫ್ರೆಂಡ್, ಸೂಪರ್ ಮಗ, ಟ್ರೀಟು ಕೊಡಿಸಿ ಪಾರ್ಟಿನೂ ಕೊಡಿಸ್ತೀನಿ ಅಂತೀಯಲ್ಲ, ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ದ ಮನೋಜ್. ಆಗ ಸಂತೋಷ್, ಸಾಕು ಸಾಕು ಪಾರ್ಟಿ ಅಂತ ಫುಲ್ ಖುಷಿಯಾಗಬೇಡಿ, ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ಬಿಯರ್ ಗಿಯರ್ ಎಲ್ಲ ಇರಲ್ಲ ಅಲ್ಲಿ, ಪಾರ್ಟಿ ಮಾಡ್ತಾ ಇರೋದು ಮನೆಯಲ್ಲಿ, ಬರ್ತೀಯಾ ಊಟ ಮಾಡ್ತೀಯಾ, ಒಂದೆರಡು ಫೋಟೋ ಸೆಲ್ಫಿ ತಕ್ಕೊಂಡು ಮುಚ್ಕೊಂಡು ಹೋಗ್ತಾ ಇರ್ತೀಯಾ ಅಷ್ಟೇ, ನೀವಷ್ಟೇ ಅಲ್ಲ ನಮ್ಮ ಕ್ಲಾಸ್ನಲ್ಲಿರೋ ಎಲ್ಲರನ್ನೂ ಪಾರ್ಟಿ ಕರೆಯೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ ಸಂತೋಷ್. ಆಗ ಇವನ ಫ್ರೆಂಡ್ ಮನೋಜ್, ಲೋ ಈ ಸಂಪತ್ತಿಗೆ ಯಾಕೋ ನಾವು ಪಾರ್ಟಿ ಕೊಡಿಸ್ತೀಯಾ, ನಾವು ಬರಲ್ಲಪ್ಪ ಅಂತ ಕೈ ಎತ್ತಿ ಮುಗಿದ್ಬಿಟ್ಟ. ಅವನ ತಮಾಷೆ ಮಾತಿಗೆ ಅಲ್ಲಿದ್ದವರೆಲ್ಲ ನಕ್ಬಿಟ್ರು. ಆಗ ನಿಶಾ, ಸಂತು ಕ್ಲಾಸ್ನಲ್ಲಿ ಎಲ್ಲರನ್ನೂ ಕರ ಕರೀತೀಯಾ, ಯಾಕೋ ಇಪ್ಪತ್ತನೇ ವರ್ಷದ ಬರ್ಡೇನ ಫುಲ್ ಜೋರಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಯಾ ಹೇಗೆ ಅಂತ ಕೇಳಿದ್ಲು. ಆಗ ಸಂತೋಷ್, ಹಾಗೇನಿಲ್ಲ ಕಣೆ, ನೆಕ್ಸ್ಟ್ ಇಯರ್ ನಾವು ಫೈನಲ್ ಇಯರ್ನಲ್ಲಿರ್ತೀವಿ, ಆ ಟೈಮ್ಗೆ ನಾವು ಪ್ರಾಜೆಕ್ಟು, ಸೆಮಿನಾರು, ಪ್ಲೇಸ್ಮೆಂಟ್ಸು ಅಂತ ಬ್ಯುಸಿ ಆಗೋಗ್ಬಿಡ್ತೀವಿ, ಅದಕ್ಕೆ ಈ ಇಯರ್ ಎಲ್ಲರನ್ನೂ ಕರಿ ಅಂತ ಅಪ್ಪನೇ ಹೇಳಿದ್ದು ಅದಕ್ಕೆ ಅಂತ ಹೇಳ್ದ.
ಎಲ್ಲರೂ ಅದಕ್ಕೆ ಒಪ್ಕೊಂಡು ಸಂಡೇ ಪಾರ್ಟಿಗೆ ಬರ್ತೀವಿ ಅಂತ ಹೇಳಿ ಹೊರಟ್ರು. ಸಂತೋಷ್ ಬಾಂಧವ್ಯಳ ಕಡೆ ತಿರುಗಿ ಬಂದು ನಾನಿನ್ನ ಡ್ರಾಪ್ ಮಾಡ್ತೀನಿ ಇರು ಅಂತ ಹೇಳ್ದ. ಆಗ ಬಾಂಧವ್ಯ, ಪರವಾಗಿಲ್ಲ ಸಂತು, ನಾನು ಬಸ್ನಲ್ಲೋ ಕ್ಯಾಬ್ನಲ್ಲೋ ಹೋಗ್ತೀನಿ, ಬರ್ಡೇ ಬಾಯ್ನ ಡ್ರೈವರ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ ಅಂತ ನಗ್ತಾ ಹೇಳಿದ್ಲು. ಆಗ ಸಂತೋಷ್, ಅಯ್ಯೋ ಸಾಕು ಬಾ, ನಿನ್ನ ಡ್ರಾಪ್ ಮಾಡಿ ಹಾಗೆ ಆ ಉಲ್ಲಾಸ್ನ ಪಾರ್ಟಿ ಕರೆದು ಬರ್ತೀನಿ, ಈ ಟೈಮ್ನಲ್ಲಿ ಕ್ಯಾಬ್ ಎಲ್ಲ ಬೇಡ, ಸೇಫ್ ಇರೋದಿಲ್ಲ ಅಂತ ಹೇಳ್ದ. ಆಗ ಬಾಂಧವ್ಯ ಆಶ್ಚರ್ಯದಿಂದ, ಏನು ಆ ಉಲ್ಲಾಸ್ನ ಪಾರ್ಟಿ ಕರೀತೀಯಾ ಅಂತ ಕೇಳಿದ್ಲು. ಅದಕ್ಕೆ ಸಂತೋಷ್, ಹ್ಮ್ ಅವನು ನಮ್ಮ ಕ್ಲಾಸೇ ಅಲ್ವಾ, ಎಲ್ರನ್ನೂ ಹೇಗೆ ಕರಿತೀನೋ ಹಾಗೆ ಕರಿತೀನಿ ಅಂತ ಹೇಳ್ದ. ಆಗ ಬಾಂಧವ್ಯ, ಸರಿ ಕಾಲೇಜ್ನಲ್ಲಿ ಕರಿಬೋದಲ್ವಾ, ಮನೆವರ್ಗೆ ಯಾಕೆ ಅಂತ ಮತ್ತೆ ಕೇಳಿದ್ಲು. ಆಗ ಸಂತೋಷ್, ನಾನು ಆ ಮನೆಗೆ ಬಂದ್ರೆ ನಿಂಗೇನಾದ್ರೂ ಪ್ರಾಬ್ಲಮ್ಮಾ, ಉಲ್ಲಾ ಉಲ್ಲಾಸ್ ಮನೇಲಿ ಏನಾದರೂ ಅಂದ್ಕೋತಾರ ಹೇಗೆ ಅಂತ ಕೇಳ್ದ. ಆಗ ಬಾಂಧವ್ಯ, ಹಾಗೇನೂ ಅಂದ್ಕೊಳ್ಳೋದಿಲ್ಲ ಕಣೋ, ಬಟ್ ಮನೆಗೆ ಬಂದು ಕರಿಬೇಕು ಅನ್ನೋ ಫಾರ್ಮಾಲಿಟೀಸ್ ಎಲ್ಲ ಯಾಕೆ ಅಂತ ಅಂದ್ಲು. ಆಗ ಸಂತೋಷ್, ಅವನು ನಮ್ಮೆಲ್ಲರ ಥರ ಅಲ್ವಲ್ಲಮ್ಮ, ಕಾಲೇಜ್ನಲ್ಲಿ ಬಾ ಅಂತ ಕರೆಯೋದಿಕ್ಕೆ ಸ್ಪೆಷಲ್ ಪರ್ಸನ್ಗೆ ಸ್ಪೆಷಲ್ ಆಗೇ ಕರಿಬೇಕು ನಡಿ ಅಂತ ಅವಳನ್ನು ಕರ್ಕೊಂಡು ಉಲ್ಲಾಸ್ ಮನೆ ಕಡೆಗೆ ಬಂದ. ಬಾಂಧವ್ಯಳ ಜೊತೆ ಬಂದ ಸಂತೋಷ್ನನ್ನು ಪ್ರೀತಿಯಿಂದ ಮಾತನಾಡಿಸಿದ ಸುಧಾ ಅವನ ಬರ್ಡೇ ಎಂದು ಅವನಿಗೆ ವಿಶ್ ಮಾಡಿ ಅವನ ಮನೆಗೆ ಬಂದ ಉದ್ದೇಶ ತಿಳಿದುಕೊಂಡ್ಮೇಲೆ, ಹೋ ಪಾರ್ಟಿ ಕರೆಯೋದಿಕ್ಕಾ, ಉಲ್ಲಾಸ್ ಮೇಲ್ಗಡೆ ರೂಮ್ನಲ್ಲಿರ್ತಾನೆ, ಕರೀತೀನಿ ಇರು ಅಂತ ಹೇಳಿ ಮಗನನ್ನ ಕರೆದ್ರು. ಸಂತೋಷ್ನನ್ನ ಅಲ್ಲಿ ಕಂಡ ಉಲ್ಲಾಸ್ ಆಶ್ಚರ್ಯದಿಂದ ಇವನೇ ಇಲ್ಲಿಗೆ ಬಂದ ಅಂತ ಯೋಚನೆ ಮಾಡ್ತಾ ಹಾಲ್ಗೆ ಬಂದು ಅವನನ್ನ ಮಾತನಾಡಿಸ್ದ. ಸಂತೋಷ್ ಅವನನ್ನ ಪಾರ್ಟಿಗೆ ಕರೆದಾಗ ಉಲ್ಲಾಸ್, ಸಾರಿ ಸಂತೋಷ್, ನನಗೆ ಈ ಪಾರ್ಟಿ ಅಟೆಂಡ್ ಮಾಡೋದೆಲ್ಲ ಇಷ್ಟ ಆಗಲ್ಲ, ಪ್ಲೀಸ್ ಫೋರ್ಸ್ ಮಾಡಬೇಡ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಟ. ಆಗ ಸಂತೋಷ್, ಬರಲ್ಲ ಅನ್ಬೇಡ ಉಲ್ಲಾಸ್, ನಮ್ಮ ಕ್ಲಾಸ್ನವರೆಲ್ಲ ಅಷ್ಟೇ ಇರೋದು, ಬೇರೆ ಇನ್ಯಾರನ್ನೂ ಕರೆದಿಲ್ಲ ಅಂತ ಮತ್ತೆ ಕರೆದ. ಆದ್ರೂ ಅಂತ ರಾಗ ಎಳೀತಾ ಇದ್ದ ಉಲ್ಲಾಸ್ನನ್ನ ಅವರ ತಾಯಿ ಸುಧಾ ತಡೆದು, ಯಾಕೋ ಹೋಗಲ್ಲ, ಅವನು ಮನೆಗೆ ಬಂದು ಕರೆದಿದ್ದಾನೆ, ಅಷ್ಟು ಗೊತ್ತಾಗಲ್ವಾ, ಏನ್ ಪಾರ್ಟಿ ಎಲ್ಲ ಒಂದೇ ದಿನ ಇರುತ್ತಾ, ಸುಮ್ಮನೆ ಹೋಗ್ಬಾ ಅಂತ ಸಂತೋಷ್ ಕಡೆ ನೋಡಿ ಅವನು ಬರ್ತಾನೆ, ನಾನ್ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರು. ಆಗ ಸಂತೋಷ್, ಆಂಟಿ ಉಲ್ಲಾಸ್ಗಿಷ್ಟ ಇಲ್ಲ ಅಂದ್ರೆ ಬೇಡ ಬಿಡಿ, ಬಲವಂತ ಏನಿಲ್ಲ ಅಂತ ಹೇಳ್ತಿದ್ದ. ಆಗ ಸುಧಾ ಅವನ್ ಬಂದೇ ಬರ್ತಾನೆ ಅಂತ ಹೇಳಿ ಸಂತೋಷ್ನನ್ನ ಅಲ್ಲಿಂದ ಕಳಿಸ್ಕೊಟ್ರು. ತನ್ನಮ್ಮನ ಬಗ್ಗೆ ಗೊತ್ತಿದ್ದ ಉಲ್ಲಾಸ್ ಅವ್ರಿಗೋಸ್ಕರ ಆದ್ರೂ ಪಾರ್ಟಿಗೆ ಹೋಗೋದಿಕ್ಕೆ ನಿರ್ಧಾರ ಮಾಡ್ದ. ಇತ್ತ ಕೆಲಸದ ಮೇಲೆ ಮೈಸೂರಿಗೆ ಹೋಗಿದ್ದ ಮೋಹನ್ ಕಾರ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಹೆಂಗಸೊಬ್ಬರನ್ನ ನೋಡಿ ಅವರ ಗುರುತು ಸಿಕ್ಕಿದ ತಕ್ಷಣ ಬೆಚ್ಚ ಬಿದ್ದಿದ್ರು. ಇವರು ಮೈಸೂರಿನಲ್ಲಿದ್ದಾರಾ? ಛೇ, ಇಷ್ಟು ವರ್ಷದಲ್ಲಿ ಒಂದು ದಿನಾನೂ ನನ್ನ ಕಣ್ಣಿಗೆ ಬೀಳದೆ ಇದ್ದವರು ಇವತ್ತ್ಯಾಕೆ ಕಾಣಿಸ್ಕೊಂಡ್ರು? ದೇವ್ರೇ, ನಾನು ಮಾಡಿದ್ದು ಮಹಾಪಾಪ ಅಂತ ನೆನಪು ಮಾಡೋದಕ್ಕ ಇವ್ರನ್ನ ನನ್ನ ಕಣ್ಣಿಗೆ ಬೀಳೋ ಹಾಗೆ ಮಾಡ್ದೆ ಅಂತ ಅಂದ್ಕೊಂಡು ಮೈಸೂರಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಕೆಲಸನ ಮರೆತು ಬೆಂಗಳೂರು ಕಡೆ ಕಾರ್ ತಿರುಗಿಸಿದ್ರು ಮೋಹನ್. ಯಾರು ಹಾ ಹೆಂಗ್ಸು? ಮೋಹನ್ ಅವರನ್ನ ನೋಡಿ ಭಯ ಬಿದ್ದಿದ್ಯಾಕೆ? ಇದೆಲ್ಲ ಏನಾಯ್ತು ಅಂತ ತಿಳ್ಕೋಬೇಕು ಅಂದ್ರೆ ಮುಂದಿನ ಅಧ್ಯಾಯಕ್ಕೋಸ್ಕರ ಕಾಯ್ತಾ ಇರಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.